ನಮಸ್ತೆ, ನಾನು ಬಸವರಾಜು. ಕೆಲವಾರು ಕಾರಣಗಳಿಂದ ಏನು ನಮ್ಮ ಇಂಡಿಯಾ ಪಾಕಿಸ್ತಾನ ವಾರ್ ನಡೀತಾ ಇದೆಯೋ, ಈ ಒಂದು ಕಾರಣದಿಂದ ನಮ್ಮ ಆಟೋ ಚಾಲಕರ ಸಮಸ್ಯೆ ಬಗ್ಗೆ ಒಂದು ಯಾವುದೋ ರೀತಿಯ ಲೈವ್ಗಳು ಮಾಡಬಾರ್ದು ಅಂತ ನಾವು ಅನ್ಕೊಂಡಿದ್ದೋ. ಆದರೆ ಬೆಳಗ್ಗೆಯಿಂದ ಒಂದು ಯಾವುದೋ ಒಂದು ವಿಡಿಯೋ ನೋಡಿದೆ. ಯಾವುದೋ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ನ ಅಧ್ಯಕ್ಷ ಅವನು ಯಾರೋ ಗೊತ್ತಿಲ್ಲ, ಅವನ ಹೆಸರೇ ಗೊತ್ತಿಲ್ಲ ನನಗೆ. ಎಲ್ಲೋ ವಿಡಿಯೋ ಮಾಡಾಕಿದ್ದಾನೆ. ಬೈಕ್ ಟ್ಯಾಕ್ಸಿ ತೀರ್ಪು ಅಂದ್ಬಿಡ್ತು, ತೀರ್ಪುಗಳನ್ನ ಇನ್ಸ್ಟಾಗ್ರಾಮಲ್ಲಿ ವಾಟ್ಸಪ್ಪಲ್ಲಿ ಹಾಕಿದ್ದೀನಿ. ನಮ್ಮ ಬಗ್ಗೆ ಏನು ಬೈಕ್ ಟ್ಯಾಕ್ಸಿ ಓಡಿಸೋಕೆ ಸರ್ಕಾರ ಪರ್ಮಿಷನ್ ಕೊಟ್ಬಿಟ್ಟಿದೆ, ಕೋರ್ಟ್ ಪರ್ಮಿಷನ್ ಕೊಟ್ಬಿಟ್ಟಿದೆ ಅಂತ ದೊಡ್ಡದಾಗಿ ಹೇಳ್ತಾ ಇದೆಯಲ್ಲ, ಯಾರೋ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಅಧ್ಯಕ್ಷ, ಇದು ನಿನ್ಗೆ ಹೇಳ್ತಾ ಇರೋದು. ಏನು ನಿಮಗೆ ಬೈಕ್ ಟ್ಯಾಕ್ಸಿದು ಕೋರ್ಟಲ್ಲಿ ತೀರ್ಪು ಬಂದಿತ್ತೋ, ಆ ಕೋರ್ಟ್ ತೀರ್ಪನ್ನು ಮುಂದೂಡಲಾಗಿದೆ. ಅಂದರೆ 6 ವಾರ ನಿಮಗೆ ಎಕ್ಸ್ಟ್ರಾ ಗಡುವು ಕೊಟ್ಟಿದೆ. ಯಾಕೆಂದರೆ ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದೀರಾ, ಜೀವನ ಕಟ್ಕಲಿ ಅಂತ. ಏನೋ ಜೀವನ ಕಟ್ಕಲಿ, ಒಂದು ದಾರಿ ನೋಡ್ಕಲಿ ಬೈಕ್ ಓಡಿಸ್ತಾ ಇರುವಂಥವ್ರು ಅಂದ್ಬಿಟ್ಟು ನಿಮ್ಗೆ ಎಕ್ಸ್ಟ್ರಾ 6 ವಾರಗಳ ಗಡುವನ್ನ ಒಂದು ಹೈಕೋರ್ಟ್ ಕೊಟ್ಟಿರೋದು. ಅದು ಬಿಟ್ಬಿಟ್ಟು ನಿಮ್ಮ ಪರವಾಗಿ ಏನು ತೀರ್ಪು ಕೊಟ್ಟಿಲ್ಲ. ಅದು ಬಿಟ್ಬಿಟ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಆ ಕನ್ನಡಗಳಲ್ಲೇ ಕನ್ನಡನೇ ಬರಲ್ಲ, ಬೈಕ್ ಟ್ಯಾಕ್ಸಿ ಗೆದ್ಬಿಟ್ಟಿದೆ ಜೈಕಾರ ಆಗ್ತಿರಲ್ಲ, ನಾಚಿಕೆಗಳಾಗಬೇಕು. ಆಟೋ ಚಾಲಕರನ್ನ ಕ್ಯಾಬ್ ಚಾಲಕರನ್ನ ಡೈವರ್ಟ್ ಮಾಡಬೇಕು ಅಂದ್ಬಿಟ್ಟು ನೀವು ಬೈಕ್ ಟ್ಯಾಕ್ಸಿ ತೀರ್ಪು ನಮ್ಮ ಕಡೆ ಬಂದಿದೆ, ನಮಗೆ ಆರ್ಡರ್ ಕಾಪಿ ಬಂದಿದೆ ಅಂತ ಹೇಳ್ತಾ ಇದ್ದೀರಲ್ಲ. ಆರ್ಡರ್ ಕಾಪಿ ಯಾರೇ ಕೊಟ್ಟದ್ದು ನಿಮಗೆ? ಸರ್ಕಾರ ಕೊಟ್ಟಿದ್ಯಾ, ಕೋರ್ಟ್ ಕೊಟ್ಟಿದ್ಯಾ? ನಿಮ್ಗೆ ಕೋರ್ಟ್ ನಿಮ್ಮ ಜೀವನ ಕಟ್ಕೊಳ್ಳಿ, ಇಲ್ಲಿಗೆಲ್ಲ ಜೀವನ ಮಾಡ್ತಾ ಇದ್ದೀರಾ, ಲೀಗಲ್ ಆಗಿ ಒಂದು ಕೆಲವೊಂದು ಮಾರ್ಗಸೂಚಿಗಳು ಮಾಡ್ಕೊಳ್ಳಿ ಸರ್ಕಾರ ಕೇಳಿದೆ, ಅದನ್ನ ಸರ್ಕಾರ ಮಾಡ್ತದೆ. ಅದು ಬಿಟ್ಬಿಟ್ಟು ನೀನು ದೊಡ್ಡ ದೊಡ್ಡ ಮನ್ಸರು, ನಾವು ಸರ್ಕಾರ ಜೊತೆ ಮಾಡ್ತಾ ಇದೀವಿ, ಕೋರ್ಟಲ್ಲಿ ಮಾತಾಡ್ತೀವಿ ಅಂತ ಹೇಳೋಕೆ ನೀವ್ಯಾರು? ನಿಮ್ಮ ಏನಾರ ನೀವು CM PM auto ಚಾಲಕರನ್ನ ಕ್ಯಾಬ್ ಚಾಲಕರನ್ನ ದಿಕ್ತಪ್ಸೋ ಕೆಲಸ ಮಾಡ್ತಾ ಇದ್ರಲ್ಲ, ಏನು ಕೋರ್ಟ್ ತೀರ್ಪು ಬಂದ್ಬಿಟ್ಟಿದೆ ಅಂತ ಹೇಳ್ತಾ ಇದ್ರಲ್ಲ, ನಿಮ್ಮ ಪರವಾಗಿ ಬೈಕ್ ಟ್ಯಾಕ್ಸಿ ಓಡಿಸೋ ತೀರ್ಪು ಬಂದಿದೆ, ಇನ್ಸ್ಟಾಗ್ರಾಮಲ್ಲಿ ಮತ್ತೆ ಫೇಸ್ಬುಕ್ ಅಲ್ಲಿ ಹಾಕ್ತಾ ಇದೀನಿ ನೋಡ್ಕೊಳ್ಳಿ ಅಂತ ಹೇಳ್ತಿರಲ್ಲ, ರಕ್ತ ಕುದಿತಿದೆ ನೋಡಿದ್ರೆ. ಏನು ನೀವೆಲ್ಲ ಗಂಡಸರುಗಳು, ನಾವೆಲ್ಲ ಆಟೋ ಸಂಘಟನೆಯವರು ಗಾಂಡುಗಳು ಅನ್ಕೊಂಡಿದ್ದೀರಾ? ಏನೋ ಕೋರ್ಟು ನಮ್ಮ ನ್ಯಾಯಾಲಯಕ್ಕೆ ಬೆಲೆ ಕೊಟ್ಟು ಸುಮ್ಮನಿದ್ದೀವಿ. ಆ ಥರ ಏನಾರ ಆದ್ರೆ ನಮ್ಮ ಏನು ಆಟೋ ನಮ್ಮ ನೀವೆಲ್ಲಿಂದ ಆಂಧ್ರದಿಂದ ಬಂದ್ಬಿಟ್ಟು ಒಂದು ಬೈಕ್ ಟ್ಯಾಕ್ಸಿ ಯೂನಿಯನ್ ಕಟ್ಕೊಂಡು ಎಲ್ಲ ಕಸ ಆಸೆ ಬೀಳ್ತಾರೋ ನಾಯಿಗಳು ನೀವು. ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಇಲ್ಲಿ ಸಂಘಟನೆ ಕಟ್ಕೊಂಡು ಇಲ್ಲಿ ಆಟೋ ಸಂಘಟನೆ ನಡೆಸ್ತಿರೋ ಅಧ್ಯಕ್ಷರುಗಳು ನಮ್ಗೆ ಎಷ್ಟೋ ಜನ ಇದ್ದೀವಿ, 47 48 ಜನ ಇದ್ದೀವಿ. ನಾವೇನು ಕೈಗೆ ಬಳೆ ತೊಟ್ಕೊಳ್ಳಿಲ್ಲ ಅಥವಾ ಗಾಂಡುಗಳಲ್ಲ. Adinarayan first and last court ತೀರ್ಪು ನಿಮ್ಮ ಪರವಾಗಿ ಬರ್ತಾ ಖಂಡಿತವಾಗಿ ಸಂತೋಷ ಪಡಿ, ತಲೆ ಬಾಗ್ತೀವಿ. ಅಲ್ಲಿವರೆಗೆ ಚಾಲಕರನ್ನ ದಿಕ್ತಪ್ಪ ಕೆಲಸ ಮಾಡಿದ್ರೆ ನಿಮ್ಗೆ ಏನ್ರ ಹೊಡಿತೀವಿ ನಮ್ಗೆ ಗೊತ್ತಿಲ್ಲ. ನೀನು ಆಟ ಆಡ್ತಾ ಇದ್ದೀರಾ? ಕೋರ್ಟು ಆನು 6 ವಾರಗಳ ಗಡುವಿದೆ. 6 ವಾರದಲ್ಲಿ ಏನಾರ ನಿಮ್ಮ ಪರವಾಗಿ ಬಂದು ನೀವು ಮಾಡ್ಬೋದು ಅಂತ ಸರ್ಕಾರ ಮಾರ್ಗಸೂಚಿ ಮಾಡಿದ್ರೆ ನೀವು ಮಾಡಿ. ಅದು ಬಿಟ್ಬಿಟ್ಟು ಕೋರ್ಟು ನಮಗೆ ಆರ್ಡರ್ ಕೊಟ್ಬಿಟ್ಟಿದೆ ಅಂತ ಹೇಳ್ತಿದ್ರೆ ನಾವೇನು ಗಾಂಡುಗಳು ಅನ್ಕೊಬಿಟ್ಟಿದ್ದೀರಾ? ಆ ಥರ ಆದ್ರೆ ದೊಡ್ಡ ಮಟ್ಟಕ್ಕೆ ಹೇಳಿದ್ರೆ ನಾವೆಲ್ಲ ಹೋರಾಟ ಮಾಡ್ತೀವಿ. ನಮ್ಮ ಮೇಲೆ ಏನೋ ಇರ್ಬೋದು, ಆದ್ರೆ ನಮ್ಮ ಅಧ್ಯಕ್ಷರುಗಳು ಏನು ಇರುವಂಥವ್ರು ಯಾರು ಅಂತ ಅವ್ರ ಅಪ್ಪನಿಗೆ ಹುಟ್ಟಿರೋದು ಅಂತ ಏಡಿಗಳಲ್ಲ, ಎಲ್ಲರೂ ಗಂಡಸರುಗಳೇ. ಒಂದ್ಸಲ ತೊಡೆ ನಿಂತ್ಕೊಂಡ್ರೆ ನಿಮ್ ಗತಿ ಏನಾಗುತ್ತೆ ಗೊತ್ತಾ?
ಮಾನ ಮರ್ಯಾದೆ ಇದ್ರೆ ಲೀಗಲ್ ಆಗಿದ್ದಾಗ ಮಾತ್ರ ಸೋಷಿಯಲ್ ಮೀಡಿಯಾಗಳು ಲೈವ್ ಮಾಡಿ. ಅದ್ ಬಿಟ್ಬಿಟ್ಟು ಬೈಕ್ ಟ್ಯಾಕ್ಸಿ ತೀರ್ಪು ನಮ್ಮ ಕಡೆಗೆ ಬಂದಿದೆ, ನಾವು ಓಡಿಸ್ಬೇಕು ಅಂತ ನೀವೆಲ್ಲ ಈ ತರ ಪುಂಗು ಅಂತ ಕೆಲಸ ಮಾಡಬೇಡಿ. ನೀವೆಲ್ಲ ಪುಂಗ್ತರದು ಯಾಕೆ ಅಂದ್ರೆ ನಿಮ್ದೆಲ್ಲ ಆಲ್ರೆಡಿ ಬೈಕ್ ಟ್ಯಾಕ್ಸಿ ಓಡಿಸಿದ್ರೆ ಎದಕ್ಕಂದು ಎಲ್ಲ ಅನ್ಇನ್ಸ್ಟಾಲ್ ಮಾಡವ್ರೆ. ಅದ ಅನ್ಇನ್ಸ್ಟಾಲ್ ಅನ್ನ ನೀವು ಇನ್ಸ್ಟಾಲ್ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ನೀವು ಆಲ್ರೆಡಿ ಈ ತರ ಪುಕಾರ ಬೆಸ್ತಾ ಇದ್ದೀರಾ. ಇನ್ನು ಸರ್ಕಾರದಿಂದ ಏನ್ ಕೋರ್ಟಿಂದ ಗಡುವು ಇದೆಯೋ ಆ ಗಡುವಲ್ಲಿ ನಿಮ್ಮ ಪರವಾಗಿ ಏನಾದ್ರು ಅಕಸ್ಮಾತ್ ಕೋರ್ಟಲ್ಲಿ ಬೈಕ್ ಟ್ಯಾಕ್ಸಿ ಓಡಿಸ್ಬೋದು ಬಂದಾಗ ನೀವು ಸಂಭ್ರಮ ಪಡಿ, ಸ್ವೀಟ್ ಹಂಚಿ, ಸಮಸ್ಯೆ ಇಲ್ಲ. ಅದ್ ಬಿಟ್ಬಿಟ್ಟು ನೀವೇನಾರ ಈ ತರ ಇಲ್ಲಿಗಲ್ ವಿಡಿಯೋಗಳು ಮಾಡೋದ್ರೆ ಇನ್ನು ಕೆಟ್ಟಾಗ ಬೈಬೇಕಾಗುತ್ತೆ. ಆದಿನಾರಾಯಣ್, ಎಲ್ಲಿಂದ ಬಂದಿರೋ ವ್ಯಕ್ತಿ ನೀನು, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲಿ ಅನ್ನ ತಿಂದು ಇಲ್ಲೇ ಅನ್ನ ತಿನ್ನುವಂತ ನಾವುಗಳು ಆಟೋ ಸಂಘಟನೆ ಆಗ್ಬೋದು, ಕ್ಯಾಬ್ ಸಂಘಟನೆ ಆಗ್ಬೋದು, ಕಟ್ಕೊಂಡು ಅಧ್ಯಕ್ಷಗಳೇನು ಎಲ್ಲ ಯಾರು ಕೂಡ ಇಲ್ಲಿ ಗಾಂಡುಗಳೆಲ್ಲ ಎಲ್ಲ ಗಂಡಸರುಗಳೇ. ಒಂದ್ಸಲ ಎಲ್ಲ ಸಂಘಟನೆಗಳು ತಿರುಗಿ ನಿಂತ್ಕೊಂಡ್ರೆ ಗೊತ್ತಲ್ಲ ನಿಮ್ ಕತೆ ಏನಾಗುತ್ತೆ ಅಂತ. ಎಚ್ಚರಿಕೆಯಾಗಿ ಮಾತಾಡೋ ಆದಿನಾರಾಯಣ್, ದಯವಿಟ್ಟು ನಮ್ಮ ಆಟೋ ಚಾಲಕರೇ, ಕ್ಯಾಬ್ ಚಾಲಕರೇ, ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಅವರು ಒಂದು ಕೋರ್ಟ್ ತೀರ್ಪು ನಮ್ಮ ಪರವಾಗಿ ಬಂದಿದೆ ಅಂತ ಅಭ್ಯಸ್ತಾ ಇದ್ದಾರೋ, ಈ ಊಹಾಪೋಹಗಳನ್ನ ಯಾರು ನಂಬೇಡಿ. ಆ ಥರ ತೀರ್ಪನ್ನಾಗ ಖಂಡಿತವಾಗಿ ನಮ್ಮ ಯಾರು ಇಲ್ಲಿ ಆಟೋ ಸಂಘಟನೆಯವರು ಆಗ್ಬೋದು, ಕ್ಯಾಬ್ ಸಂಘಟನೆಯವರು ಸುಮ್ಮನೆ ಕೂತಿಲ್ಲ. ಎಲ್ಲ ಅಧ್ಯಕ್ಷರುಗಳು ಖಂಡಿತ ನಾವೆಲ್ಲ ಒಂದಾಗೊಂದು ಕೆಲಸ ಮಾಡ್ತೀವಿ. ಯಾಕೆಂದ್ರೆ ನಮ್ಮಲ್ಲಿ ಸಣ್ಣ ಸಣ್ಣ ಸಮಸ್ಯೆ ಇರ್ಬೋದು, ಹಂಗಂತ ನಾವ್ ಯಾರು ಕುಸ್ತಿ ಆಡ್ಕೊಳ್ಳಿಲ್ಲ, ನಾವೆಲ್ಲ ಚೆನ್ನಾಗೇ ಇದ್ದೀವಿ. ಸಮಸ್ಯೆ ಅಂದಾಗ ಖಂಡಿತ ನಾವೆಲ್ಲ ನಿಲ್ಲುವಂತ ಕೆಲಸ ಮಾಡ್ತೀವಿ. ಯಾಕೆಂದ್ರೆ ನಮ್ಗೆಲ್ಲ ಗೊತ್ತಿದೆ, ಯಾವ್ದಾರ ಒಂದು ಸಮಸ್ಯೆ ಅಂದಾಗ ಎಲ್ಲ ಯಾವ ಥರ ಒಂದಾಗ್ತಿದ್ದಾರೆ, ಎಲ್ಲ ಯಾವ ಥರ ಸಹಾಯ ಮಾಡ್ತಿದ್ದಾರೆ ನಮಗೆ ಗೊತ್ತಿದೆ. ಯಾವ್ದೋ ಒಂದೇ ಒಂದು ನೀವು ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಇಟ್ಕೊಂಡು ಆಟ ಆಡ್ಬೇಕಾದ್ರೆ ನೀವು ನಾವು ಆಟೋ ಕ್ಯಾಬ್ ಸಂಘಟನೆ ಹೆಚ್ಚು ಕಮ್ಮಿ 60-70 ಸಂಘಟನೆ ಇದ್ದೀವಿ. ಇನ್ನು ನಾವೆಲ್ಲ ನಿಂತ್ಕೊಂಡ್ರೆ ನೀವೆಲ್ಲ ಉಚ್ಚೋಗೋ ಜಾಗ ಇರಲ್ಲ. ಅರ್ಥ ಮಾಡ್ಕೊಳ್ಳಿ. ಏನು ಬೈಕ್ ಟ್ಯಾಕ್ಸಿ ರೈಡರ್ಗಳೇ, ಮೊನ್ನೆ ಯಾರೋ ಒಬ್ಬ ಬಿದ್ದಿ ಬೈಕ್ ಟ್ಯಾಕ್ಸಿ ರೈಡರು, ಆ ವ್ಯಕ್ತಿಗೆ ಪಾಪ ಸಂಜಯ್ ಗಾಂಧಿ ಹಾಸ್ಪಿಟ್ಲ್ ಬಿದ್ದವನೆ. ಇವ್ರ ಯೋಗ್ಯತೆಗೆ ಅವ್ನಿಗೆ ಹೋಗ್ಬಿಟ್ಟು ಒಂದು ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಳಕ್ಕಾಗಿಲ್ಲ. ಇಲ್ಲಿ ಬಂದ್ಬಿಟ್ಟು ಬೈಕ್ ಟ್ಯಾಕ್ಸಿ ಗೆಲುವು ಸಿಕ್ಕಿದೆ ಅಂತ ಲೈವ್ ಮಾಡ್ತಾರೆ. ಯಾಕೆಂದ್ರೆ ಆಟೋ ಚಾಲಕರನ್ನ, ಕ್ಯಾಬ್ ಚಾಲಕರನ್ನ ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾರೆ. ನಮ್ಮ ಆಟೋ ಚಾಲಕರು, ಕ್ಯಾಬ್ ಚಾಲಕರು ಯಾವುದೇ ರೀತಿಲಿ ಈ ಒಂದು ಊಹಾಪೋಹಗಳನ್ನ ನಂಬೇಡಿ. ಇನ್ನು ಏನು ಕೋರ್ಟಿನ ಇನ್ನೂ ಗಡುವು ಇದೆಯೋ ಆ ಗಡುವು ಮುಗಿದ್ಮೇಲೆ ನೋಡೋಣ, ಸರ್ಕಾರ ಏನಾರ ಮಾರ್ಗಸೂಚಿ ಮಾಡುತ್ತೋ ಮಾಡಲ್ವೋ ನಮಗೂ ಗೊತ್ತಿಲ್ಲ. ಯಾಕೆಂದ್ರೆ ಎಲ್ಲ ಸರ್ಕಾರದ ಕೈಲಿದೆ. ಸರ್ಕಾರ ದಿಟ್ಟವಾಗೆ ಒಂದು ಚಾಲಕರ ಪರ ನಿಂತ್ಕೊಂಡು ತೀರ್ಪು ಕೊಟ್ರೆ ಖಂಡಿತ ಸರ್ಕಾರ ತಲೆಬಾಗುವಂತ ಕೆಲಸ ಮಾಡೋಣ. ಆ ಥರ ತೀರ್ಪು ಬಂದಿಲ್ಲ ಅನ್ನೋ ಖಂಡಿತವಾಗಿ ನಮ್ಮ ಹೋರಾಟ ಇನ್ನೂ ಕುಂದಿಲ್ಲ, ಖಂಡಿತ ದೊಡ್ಡ ಮಟ್ಟದ ಹೋರಾಟನ ಕೂಡ ಮಾಡುವಂತ ಕೆಲಸ ಮಾಡೋಣ. ಅದು ಬಿಟ್ಬಿಟ್ಟು ಏನು ಬೈಕ್ ಟ್ಯಾಕ್ಸಿ ಅವರು ಆಲ್ರೆಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ದೊಡ್ಡದಾಗಿ ಹಬ್ಬಿಸ್ತಾ ಇದ್ದಾರೋ, ಈ ಊಹಾಪೋಹಗಳಿಗೆ ಯಾರು ತಲೆ ಕೆಡಿಸ್ಕೋಬೇಡಿ. ಯಾಕೆಂದ್ರೆ ನನಗೆ ಗೊತ್ತಿರುವಂಗೆ ನಮ್ಮ ಆಟೋ ಆಗ್ಬೋದು, ಕ್ಯಾಬ್ ಯೂನಿಯನ್ ಆಗ್ಬೋದು, ಇನ್ನು ಯಾವ ಅಧ್ಯಕ್ಷರುಗಳು ಕೂಡ ಸೋತಿಲ್ಲ, ಎಲ್ಲ ಸ್ಟ್ರಾಂಗ್ ಆಗಿದ್ದಾರೆ. ಖಂಡಿತ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ಫಸ್ಟ್ ಅಂಡ್ ಲಾಸ್ಟ್ ಇದು ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಯಾರೆಲ್ಲ ಜೈಕಾರ ಆಗ್ತಿದ್ದೀರಾ ಬೈಕ್ ಟ್ಯಾಕ್ಸಿ ಗೆದ್ವಿ ಗೆದ್ವಿ ಅಂತ, ನೀವೇನು ಗೆದ್ದಿಲ್ಲ, ಗೆಲ್ಲೋದಿರ್ಲಿ, ನಿಮ್ಮ ಅಸ್ತಿತ್ವ ಉಳಿಸ್ಕೊಳ್ಳಿ. ಯಾಕೆಂದ್ರೆ ನೀವಿರೋದೇ ಇಲ್ಲಿಗಲ್ಲು, ಲೀಗಲ್ ಆಗಿರುವಂಥ ನಮಗೆ ನೀವೆಲ್ಲ ಈ ಥರ ಕೆಲಸ ಮಾಡ್ತೀರಾ ಅಂದ್ರೆ ನೀವು ಯಾವ ಥರ ಹೇಳ್ಬೇಕು ನಿಮ್ಗೆ ಅರ್ಥ ಆಯ್ತಾ? ಆದಿನಾರಾಯಣ್, ಅರ್ಥ ಮಾಡ್ಕೊ. ಯಾಕೆಂದ್ರೆ ಸುಮ್ಮನೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದ್ಬಿಟ್ಟು ಏನು ಅಭಿಸ್ತೀಯಲ್ಲ. ನಾವೆಲ್ಲ ಹೇಳಿದ್ನಲ್ಲ ಅವಾಗಲೇ, ಕೈಗೆ ಬಳೆ ತೊಟ್ಕೊಳ್ಳಿಲ್ಲಪ್ಪ, ನಾವು ಕನ್ನಡದವರು, ನಿನ್ನಂಗೆ ಯಾವುದೋ ಸ್ಟೇಟಿನ ಬಂದು ಇಲ್ಲಿ ಬಿಲ್ಡಪ್ ಕೊಡಲ್ಲ ಅಥವಾ ವಾರಕ್ಕೆ 200 ರೂಪಾಯಿ ಕಲೆಕ್ಷನ್ ಮಾಡ್ಕೊಂಡು ಅವ್ರ ದುಡ್ಡೇ ಜೀವನ ಮಾಡಲ್ಲ. ಕಷ್ಟಪಟ್ಟು ಆಟೋ ಓಡಿಸಿ ಆಟೋ ಸಂಘಟನೆ ಕಟ್ಕೊಂಡು ಆಟೋ ಅಧ್ಯಕ್ಷ ಆಗಿರೋ ಇಲ್ಲಿ ಎಲ್ಲ ಪ್ರಾಮಾಣಿಕ ಅಧ್ಯಕ್ಷ ಇದ್ದಾರೆ. ಇನ್ನೂ ಅಧ್ಯಕ್ಷಗಳಲ್ಲಿ ಹೋರಾಟದ ಕಿಚ್ಚು ಸತ್ತಿಲ್ಲ. ಖಂಡಿತವಾಗೆ ಖಂಡಿತವಾಗೆ ಇನ್ನು ಏನು ಗಡುವಿದೆಯಾ, ಗಡುವು ಗಂಟ ಕಾಯ್ತೀವಿ. ಆ ಗಡುವು ಮೇಲೆ ನಿಮ್ಗೆ ಬಂದ್ರೆ ನೀವು ಮಾಡ್ಕೊಳ್ಳಿ ಬೈಕ್ ಟ್ಯಾಕ್ಸಿ, ನಮ್ಗೇನು ಸಮಸ್ಯೆ ಇಲ್ಲ. ಅದು ಬಿಟ್ಬಿಟ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಊಹಾಪೋಹಗಳು ಹಬ್ಬಿಸೋದು ಹೊರಟ್ರೆ ಯಾವ ರೀತಿ ಮಾತು ಬರ್ತಾವೋ ಉಗಿಸ್ಕೋಬೇಕಾಗುತ್ತೆ. ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್ ಮಾಡ್ತಾ, ದಯವಿಟ್ಟು ನಿಮ್ಗೆ ತಾಕತ್ತಿದ್ರೆ ಏನು ಇದುವರೆಗೆ ಬೈಕ್ ಟ್ಯಾಕ್ಸಿಲಿ ಬಿದ್ದು ಬಿದ್ದು ಸತ್ತವ್ರಲ್ಲ ಅವ್ರಿಗೆಲ್ಲ ನ್ಯಾಯ ಕೊಡಿಸಿ, ಅವಾಗ ನಿಮ್ಮನ್ನ ಒಪ್ಕೋತೀವಿ. ನಿಮ್ಗೆ ಎಲ್ಲಿ ನ್ಯಾಯ ಕೊಡ್ತೀರಾ? ನೀವಿರೋದೇ ಇಲ್ಲಿಗಲ್ಲು. ಪಾಪ ಮೊನ್ನೆ ಸಂಜಯ್ ಗಾಂಧಿಲಿ ಬಿದ್ದಿರೋ ವ್ಯಕ್ತಿಗೆ ನಿಮ್ಮ ಯೋಗ್ಯತೆಗೆ ಹೋಗಿ ನೋಡಿಲ್ಲ, ತಗೋಬಿಟ್ಟು 1 ಕೆಜಿ ಹಣ್ಣು ಕೊಟ್ಟಿಲ್ಲ ಅವನಿಗೆ. ಅವ್ನ ಪಾಪ ನಾನು ಯಾಕಾರ ಈ ಜೀವನ ಮಾಡಿದೆ, ಯಾಕಾರ ಬೈಕ್ ಟ್ಯಾಕ್ಸಿ ಓಡಿಸ್ಬೇಕಾಯ್ತು ಅಂತ ಹೇಳ್ತಾವ್ನ್ಗಳು ಅಂತ. ನಿಮ್ಗೆಲ್ಲ ನಾಚಿಕೆಗಳಾಗಬೇಕು, ಜೈಕಾರ ಹಾಕತ್ತೀರ. ಯಾಕಂದ್ರೆ ಏನ್ ಬೈಕ್ ಟ್ಯಾಕ್ಸಿದು ಅನ್ಇನ್ಸ್ಟಾಲ್ ಅಭಿಯಾನ ಶುರುವಾಗಿದೆ, ಚಾಲಕರು ಅರ್ಥ ಆಗಿದೆ ಬೈಕ್ ಟ್ಯಾಕ್ಸಿ ರೈಡರ್ಗೆ ಇದು ಸೇಫ್ ಅಲ್ಲ ಅಂತ. ಯಾವಾಗ ಎಲ್ಲ ಅನ್ಇನ್ಸ್ಟಾಲ್ ಮಾಡಕ್ಕೆ ಎರ್ಗೋದ್ರೋ ಇದು ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಗಿಮಿಕ್ ಮಾಡ್ತಾ ಇದ್ದೀರಾ. ಈ ಗಿಮಿಕ್ ಹೆಚ್ಚು ಕಾಲ ಇರಲ್ಲ ಅಂತ ಹೇಳ್ತಾ ಆಟೋ ಕ್ಯಾಬ್ ಚಾಲಕರು ದಯವಿಟ್ಟು ಯಾರು ಎದೆಗುಂದಬೇಡಿ. ಖಂಡಿತ ಅಲ್ಲ, ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದ ಹೋರಾಟನೂ ಕೂಡ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಯಾವುದೂ ಕೂಡ ಸುಲಭ ಸಿಕ್ಕಲ್ಲ. ಹಾಗಾಗಿ ಏನು ಬೈಕ್ ಟ್ಯಾಕ್ಸಿ ಅವರು ಒಂದು ಊಹಾಪೋಹಗಳ ಅಭ್ಯಾಸ ಇದ್ದಾರೋ, ಬೈಕ್ ಟ್ಯಾಕ್ಸಿಗೆ ಸರ್ಕಾರದಿಂದ ಪರ್ಮಿಷನ್ ಸಿಕ್ಕಿದೆ, ಕೋರ್ಟಿಂದ ಪರ್ಮಿಷನ್ ಸಿಕ್ಕಿದೆ ಅನ್ನೋದು ಇದೆಲ್ಲ ಶುದ್ಧ ಸುಳ್ಳು ಅಂತ ಹೇಳ್ತಾ ದಯವಿಟ್ಟು ಕ್ಷಮೆ ಇರಲಿ. ಇಂಥ ಸಮಯದಲ್ಲಿ ವಿಡಿಯೋ ಮಾಡಬಾರ್ದು, ಯಾಕೆಂದ್ರೆ ದೇಶದಲ್ಲಿ ಬಹಳ ಸಮಸ್ಯೆ ಇದೆ, ಯುದ್ಧಗಳು ನಡೀತಿದೆ. ಇಂಥ ಟೈಮಲ್ಲಿ ಲೈವ್ಗಳ ಅಗತ್ಯ ಇಲ್ಲ. ಆದರೆ ಆ ಒಂದು ಬೈಕ್ ಟ್ಯಾಕ್ಸಿ ಅವ್ರ ವಿಡಿಯೋ ನೋಡಿದ್ಮೇಲೆ ರಕ್ತ ಒಂಥರ ಕುದಿತಾ ಇದೆ ಮೈಯಲ್ಲೆಲ್ಲ ಒಂಥರ. ಏನಾರ ಸರಿಯಾಗಿ ಹೇಳ್ಬೇಕು ಅಂತ. ಯಾಕೆಂದ್ರೆ ಅಜ್ಜಿ ಗರ್ವೆ ಚಿಂತೆ ಆದ್ರೆ ಮೊಮ್ಮಗಳಿಗೆ ಏನೋ ಚಿಂತೆ ಅಂತ, ಆ ಥರ ಈ ಬೈಕ್ ಟ್ಯಾಕ್ಸಿ ಅವ್ರಿಗೆ ಯಾವುದೋ ಚಿಂತೆ ಅವ್ರಿಗೆ. ಎಲ್ಲರಿಗೂ ನಮಸ್ಕಾರ.